ನಮಸ್ಕಾರ ಎಲ್ರಿಗೂ, ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾ ನನ್ನ ವ್ಲಾಗ್ಗೆ ಸ್ವಾಗತ. ಇದು ಗೌರಿ ಹಬ್ಬದ ದಿನದ ವ್ಲಾಗು. ಬೆಳಗ್ಗೆಯಿಂದ ಮನೇಲೇ ಇದ್ವಿ, ಎಲ್ಲೂ ಹೋಗಿರಲಿಲ್ಲ. ಹಾಗೆ ಸಾಯಂಕಾಲ ಮಲ್ಲೇಶ್ವರಂ ಸೈಡ್ ಹೋಗಿಬಿಟ್ಟು ಹಬ್ಬದ ವಾತಾವರಣ ಇದೆ ಹೇಗಿದೆ ಅಂತ ನೋಡಿಕೊಂಡು ಪಾಪುಗಾಗೆ ಹಬ್ಬಕ್ಕೆ ಹೊಸ ಬಟ್ಟೆ ತೊಗೊಂಬರೋಣ ಅಂದ್ಬಿಟ್ಟು ಹೊರಟಿದ್ದೆ. ಗೌರಿ ಹಬ್ಬಕ್ಕೆ ಆಲ್ರೆಡಿ ಅಂಕಲ್ ಒಂದು ಹೊಸ ಬಟ್ಟೆ ತಂದುಕೊಟ್ಟಿದ್ರು, ಅದನ್ನು ಹಾಕ್ಕೊಂಡಿದ್ದೆ. ನಾಳೆ ಹಬ್ಬಕ್ಕೆ ಮಮ್ಮಿ ಹಬ್ಬಕ್ಕೆ ಬಟ್ಟೆ ಕೊಡಿಸು ಅಂತ ಹೇಳಿದರು, ಅದಕ್ಕೋಸ್ಕರ ತೊಗೊಂಬರೋಣ ಅಂದ್ಬಿಟ್ಟು ಮಲ್ಲೇಶ್ವರಂಗೆ ಹೋಗಿದ್ದೆ. ತುಂಬಾ ಕ್ರೌಡ್ ಆಗಿತ್ತು ಮಲ್ಲೇಶ್ವರಮ್ಮು. ಎಲ್ಲಿ ನೋಡಿದ್ರು ಹೂವುಗಳು, ಆಮೇಲೆ ಮಾವಿನ ಸೊಪ್ಪು, ಆಮೇಲೆ ಗಣೇಶನ ಇಟ್ಕೊಂಡಿರೋದು ಎಲ್ಲ ಕಡೆನೂ ಇತ್ತು. ಜನನೂ ಕೂಡ ತುಂಬ ಇದ್ದರು. ನಾನು ಯೂಶ್ವಲಿ ಪಾಪುಗೆ ಬಟ್ಟೆ ತೊಗೊಳಕ್ಕೆ ರೂಪ್ ಸಂಗಮ್ಗೆ ಹೋಗ್ತೀನಿ. ಇವಾಗ ಬೇರೆ ಕಡೆನೂ ತೊಗೋತೀನಿ, ಬಟ್ ಜಾಸ್ತಿ ರೂಪ್ ಸಂಗಮಲ್ಲಿ ತೊಗೋತೀನಿ, because ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ಪಾಪುಗೆ ಯಾವುದೇ ಥರ ರ್ಯಾಷಸ್ ಆಗಲ್ಲ. ಯೂಶ್ವಲಿ ಸಡನ್ನಾಗಿ ಏನಾದರೂ ಬೇಕು ಅಂದ್ರೂ ಕೂಡ ನಾನು ರೂಪ್ ಸಂಗಮ್ ಹತ್ರನೇ ಇರೋದ್ರಿಂದ ರೂಪ್ ಸಂಗಮ್ಗೆ ಹೋಗ್ಬಿಡ್ತೀವಿ. ಅಲ್ಲಿ ಯಾವುದಕ್ಕೂ ಕ್ವಾಲಿಟಿಗೂ ಕಾಂಪ್ರಮೈಸ್ ಆಗಲ್ಲ, ಮತ್ತು ರಿ ರೈಟ್ ಕೂಡ ರೀಸ್ನಬಲ್ ಆಗೇ ಇರುತ್ತೆ. ಅಲ್ಲಿ ಪಾಪುಗೂ ತುಂಬ ಇಷ್ಟಪಡ್ತಾನೆ, ಅವ್ನಿಗೆ ಇಷ್ಟ ಆಗೋ ಬಟ್ಟೆಗಳನ್ನೇ ಅವನು ಹಾಕೋದು. ಯೂಶ್ವಲಿ ಅವ್ನು ಸೆಲೆಕ್ಟ್ ಮಾಡ್ತಾನೆ, ನಂಗೆ ಇದೆ ತೋರಿಸಿದ್ರೆ ಒಂದೆರಡು ಆಪ್ಷನ್ಸ್ ಕೊಟ್ಟರೆ ಅವ್ನು ಹೇಳ್ತಾನೆ ನಂಗೆ ಇದು ಬೇಕಾ ಅದು ಬೇಕಾ ಅಂತ. ಅವ್ನಿಗೆ ಬೇಡ ಅಂದಿದ್ದೇನಾದರೂ ನಾವು ತೊಗೊಂಡ್ರೆ ಬೇಡ ಬೇಡ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವ್ನಿಗೆ ಇಷ್ಟ ಆಗೋ ಥರದ್ದನ್ನೇ ನಾವು ಯೂಶ್ವಲಿ ನೋಡ್ತೀವಿ. ನಾನಲ್ಲಿ ಹೋಗ್ಬಿಟ್ಟು ಕೇಳ್ತಿದ್ದೆ, ಅವರು ಡಿಸ್ಪ್ಲೇಯಲ್ಲಿ ಹಾಕಿರ್ತಾರೆ ಯಾವ್ಯಾವ ಥರ ಬಟ್ಟೆಗಳಿದೆ ಅಂದ್ಬಿಟ್ಟು. ಅದರಲ್ಲಿ ಕೇಳ್ತಿದ್ದೆ, ಈ ಥರದ್ದು ತೋರಿಸಿ ಆ ಥರದ್ದು ತೋರಿಸಿ ಅಂತ ಅವನಿಗೆ ಸೆಲೆಕ್ಟ್ ಮಾಡೋದಕ್ಕೆ. ಒಂದು ಒಂದು ಇಷ್ಟ ಆಗ್ತಿತ್ತು, ಒಂದು ಒಂದು ಇಷ್ಟ ಆಗ್ತಿರ್ಲಿಲ್ಲ. ಒಂದೊಂದು ಸೈಜಸ್ ಅವ್ನ ಅವ್ನ ಹೆಚ್ಚಿಗೆ ಇದ್ರೂ ಸ್ವಲ್ಪ ದೊಡ್ಡದು ಚಿಕ್ಕದು ಆ ಥರ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಒಂದಷ್ಟು ನೋಡ್ತಿದ್ದೆ, ಬಟ್ ನನಗೆ ಯಾವುದೂ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ನಾನು ಯೂಶ್ವಲಿ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಲ್ಲ, ಆಲ್ಮೋಸ್ಟ್ ನನ್ನ ಹಸ್ಬೆಂಡೇ ಮಾಡ್ತಾರೆ. ಬಟ್ ಅವ್ರಿಗೆ ಆಫೀಸ್ ರಜೆ ಇಲ್ದಿದ್ದ ಕಾರಣ ಅವರು ಆಫೀಸ್ಗೆ ಹೋಗಿದ್ದರು. ನನಗೆ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ ಇನ್ನು ಪಾಪುಗೆ ಬಟ್ಟೆಗಳನ್ನ ಅಂತಂದ್ಬಿಟ್ಟು ನಾನು ತುಂಬ ಕನ್ಫ್ಯೂಸ್ ಆಗ್ತಿದ್ದೆ ಬಟ್ಟೆಗಳು ಸೆಲೆಕ್ಟ್ ಮಾಡೋಕ್ಕೆ. ಅಂಕಲ್ಗೆ ಹೇಳ್ಬಿಟ್ಟೆ, ಅಂಕಲ್ ನೀವೇ ಸೆಲೆಕ್ಟ್ ಮಾಡಿಬಿಡಿ, ನಂಗೆ ಗೊತ್ತಾಗ್ತಿಲ್ಲ ಅಂತ. ನಾನು ಈ ಕಡೆ ಬಟ್ಟೆ ಸೆಲೆಕ್ಟ್ ಮಾಡೋಗ್ತಾ ಇದ್ದಿದ್ದ ಗ್ಯಾಪಲ್ಲಿ ಪಾಪು ಅಂಕಲ್ನ ಕರ್ಕೊಂಡು ಹೋಗ್ಬಿಟ್ಟು ಆಟ ಸಾಮಾನ ತೊಗೊಂಡು ಬಂದುಬಿಟ್ಟಿದ್ದಾನೆ. ಅವ್ನು ಯೂಶ್ವಲಿ ಯಾವಾಗಲೇ ಮಲ್ಲೇಶ್ವರಂಗೆ ಹೋದ್ರೂ ಬಲೂನ್ಸು ಅಥವಾ ಲೈಟ್ ಟಾಯ್ಸು ಏನೋ ಒಂದು ತೊಗೊಂಡು ಬರ್ತಾನೆ ಇರ್ತಾನೆ. ಈಗಲೂ ಅಷ್ಟೇ, ಇಲ್ಲಿ ಅಂಕಲ್ ನಾವು ತೊಗೊಳಕ್ಕೆ ಬಿಟ್ಟಿಲ್ಲ, ಅಂಕಲ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ನಡಿ ನಡಿ ಅಂತ ಹೇಳ್ಬಿಟ್ಟು. ಅಂಕಲ್ ಹೋಗ್ಬಿಟ್ಟು ನೀವು ಸುಮ್ಮನೆ ಇರಲ್ಲ ಅಂದ್ಬಿಟ್ಟು ಕೊಡ್ಸ್ಕೊಂಡು ಕರ್ಕೊಂಬಂದಿದ್ದಾರೆ. ಆಮೇಲೆ ನನಗೆ ತೋರಿಸಿದ್ರು, ನೋಡಿ ತೊಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಅವ್ನು ಖುಷಿ ಪಡ್ತಾ ಇದ್ದ, ಆಟ ಆಡ್ಕೊಂಡಿದ್ದ. ಸೊ ಅದ್ರ ಮಧ್ಯೆ ನಾನು ಶಾಪಿಂಗ್ ಮುಗಿಸ್ಕೊಂಡೆ, ಬಟ್ಟೆಗಳನ್ನ ತೊಗೊಂಡು ಬಂದ್ವಿ. ಶಾಪಿಂಗ್ ಮುಗಿಸ್ಕೊಂಡು ಅವ್ನು ಈಚೆ ಕಡೆ ಕುತ್ಕೊಂಡು ಆಟ ಆಡ್ತಿದ್ದಾನೆ ಅವ್ನ ಪಾಡ್ಗೆ ಅವನು ಅದರಲ್ಲಿ ವೀಲ್ನ ಮೂವ್ ಮಾಡಿಕೊಂಡು. ನೋಡಿ ಇಲ್ಲಿ ಕಾಣಿಸುತ್ತೆ ನಿಮಗೆ. ಹಾಗೆ ಎಲ್ಲರೂ ಹಾಕ್ಬಿಟ್ಟಿರ್ತಾರೆ ಅಲ್ಲಿ, ತುಂಬ ಅಂದರೆ ತುಂಬ ಇರುತ್ತೆ ಬಲೂನ್ಸ್. ಅವರು ತುಂಬ ಜನ ಇರ್ತಾರೆ. ಅವ್ರ ಮಕ್ಳು ಕಾಣಿಸಿದ ತಕ್ಷಣವೇ ಮತ್ತೆ ಮುಂದಕ್ಕೆ ಬಂದುಬಿಟ್ಟು ಇದು ಮಾಡ್ತಾ ಇರ್ತಾರೆ. ಅವಾಗ ಇವರು ಆಟ ಮಾಡ್ತಾರಲ್ಲ, ಕೊಡಿಸ್ಲೇಬೇಕು. ಆಟ ಅನ್ನೋದಕ್ಕಿಂತ ಅವ್ರ ಖುಷಿ ಸಿಗುತ್ತಲ್ಲ, ಆ ಖುಷಿ ನೋಡೋಕೆ ನಮಗೊಂಥರ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಕೊಡಿಸ್ಬಿಡ್ತೀವಿ. ಜನ ತುಂಬ ಅಂದರೆ ತುಂಬ ಇದ್ದರು ಮಲ್ಲೇಶ್ವರಮಲ್ಲಿ. ನೀವು ನೋಡ್ತಿರ್ಬೋದು, ಗಾಡಿಗೂ ಜಾಗ ಇಲ್ಲ, ಗಾಡಿಗೆಲ್ಲ ಮನುಷ್ರು ಓಡಾಡೋಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಕ್ರೌಡೆಡ್ ಆಗಿತ್ತು ಮಲ್ಲೇಶ್ವರಂ ಅಂತೂ.
ಅಲ್ಲಿದ್ದಿದ್ದು ಪುಟ್ಟ ಪುಟ್ಟ ಗಣೇಶಗಳನ್ನ ನೋಡಿಕೊಂಡು ಖುಷಿ ಆಗ್ತಿತ್ತು. ಅಂಕಲ್ ಒಂದೆರಡು ನವಿಗಲ್ಗರಿ ತೊಗೋಬೇಕು ಅಂತ ಅಂದರು ಅಂದ್ಬಿಟ್ಟು ಅಲ್ಲೇ ಇದ್ದಿದ್ದು ಗಂಗೆ ಅಂಗಡಿಗೆ ಹೋಗ್ಬಿಟ್ಟು ನವಿಲ್ಗರಿ ತೊಗೊಂಡು ಬಂದ್ವಿ. ನಾವಲ್ಲಿ ಪಾಪಕ್ಕೆ ಶಾಪಿಂಗ್ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಬೈ ಆ್ಯಂಡ್ ಸೇವ್ಗೆ ಹೋಗಬೇಕು, ಅಲ್ಲಿ ಸ್ವಲ್ಪ ಐಟಮ್ಸ್ ತೊಗೋಬೇಕು ನಾಳೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಂದರು. ನಾವು ಸರಿ ಆಯಿತು, ಇನ್ನೇನು ನಾವು ಇಲ್ಲೇ ಇದ್ದೀವಲ್ಲ ಅಂದ್ಬಿಟ್ಟು ಅಮ್ಮನ ಜೊತೆ ಬೈ ಆ್ಯಂಡ್ ಸೇವ್ಗೆ ಹೋದ್ವಿ. ಅಲ್ಲಿ ಏನೇನು ಬೇಕು ಏನೇನು ಅಂತ ಅಮ್ಮ ನೋಡ್ತಿದ್ರು. ನಾನು ಹಾಗೆ ನನಗೇನಾದರೂ ಬೇಕಾ ಐಟಮ್ಸು ನೋಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ. ಏನಾದರೂ ತೊಗೊಳೋದಿದ್ದರೆ ತೊಗೊಳ್ಳೋಣ, ಮತ್ತೆ ಬಂದಿದ್ದೀವಲ್ಲ ಪದೇ ಪದೇ ಸಣ್ಣ ಪುಟ್ಟ ಐಟಮ್ಸ್ಗೆಲ್ಲ ಒಂದೆರಡು ಐಟಮ್ಸ್ಗೆ ಹೋಗ್ತಾ ಇರೋಕ್ಕಾಗಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಹಾಗೆ ನೋಡ್ತಿದ್ದೆ ಏನಾದರೂ ಬೇಕಾ ಅಂತಂದ್ಬಿಟ್ಟು. ಪಾಪು ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದ. ಅಂದರೆ ಅಮ್ಮ ಏನೇನು ಬೇಕು ಅಂತ ಕೈಯಲ್ಲಿ ಎತ್ತಿ ಎತ್ತಿ ಇಟ್ಕೊಂಡ್ರೆ ಅವ್ನು ಇಸ್ಕೊಂಡು ಇಸ್ಕೊಂಡು ಬಂದು ಬ್ಯಾಸ್ಕೆಟ್ಗೆ ಹಾಕ್ತಾ ಇರ್ತಾನೆ. ಎಲ್ಲೇ ಹೋದರೂ ಅಷ್ಟೇ ಎಲ್ಲಿ ಸಿಕ್ಕಾಪಟ್ಟೆ ತುಂಟಾಗ್ಬಿಡ್ತಾನೆ ಇವಾಗ ಇವಾಗಂತೂ. ಏನೇ ಒಂದು ಮಾತಾಡ್ತಾಯಿದ್ರು ಏನಾದ್ರು ಒಂದು ಮಾತಾಡ್ತಾನೆ ಇರ್ತಾನೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಆಮೇಲೆ ಅಲ್ಲಿ ಬಿಲ್ಲಿಂಗಿಗೆ ಅಂತ ಹೋದಾಗ ಅಲ್ಲಿ ಒಂದು ಬೆಕ್ಕಿತ್ತು, ಅವನಿಗೆ ಬೆಕ್ಕು ತೋರ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ರೆ ಅವ್ನು ಫುಲ್ ಶಾಕಲ್ಲಿ ನೋಡ್ತಿದ್ದ, ಕೋಪಿಸ್ಕೋತಿದ್ದ. ಇನ್ನೊಂದ್ಸಲಿ ಅಲ್ಲಿದೆ ಅಲ್ಲಿದೆ ಅಂತ ಎಲ್ಲರಿಗೂ ಕರೆದು ಕರೆದು ಹೇಳ್ತಿದ್ದ. ಮತ್ತು ಅವ್ರ ಅಜ್ಜಿನೂ ಕರ್ದು ಕರ್ದು ಇಲ್ಲಿ ಬೆಕ್ಕಿದೆ ಬೆಕ್ಕಿದೆ ಅಂತ ಅವನ ಆ್ಯಕ್ಷನ್ಸಲ್ಲಿ ಹೇಳ್ತಿದ್ದ. ಅವ್ನಿಗಿನ್ನೂ ಮಾತು ಬರಲ್ಲ, ಇವಾಗ ಇವಾಗ ಕಲಿತಾ ಇದ್ದಾನೆ, ಒಂದೊಂದೇ ಒಂದೊಂದೇ ಮಾತಾಡ್ತಾ ಇರ್ತಾನೆ. ಸೊ ಅಲ್ಲಿಂದ ಬಿಲ್ಲಿಂಗ್ ಮುಗಿಸ್ಕೊಂಡು ಅಮ್ಮ ನಾಳೆ ಪೂಜೆಗೆ ಸ್ವಲ್ಪ ಐಟಮ್ಸ್ ತೊಗೋಬೇಕು ಅಂತ ಅಂದ್ಬಿಟ್ಟು ಗಂಗೆ ಶಾಪ್ಗೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಅಲ್ಲೇ ಇದ್ದಿದ್ದು ಗಂಗೆ ಶಾಪ್ಗೆ ಹೋದ್ವಿ. ಬಟ್ ನನಗೆ ಯಾವುದೇ ಗಂಗೆ ಶಾಪ್ ನೋಡಿದ್ರೂ ನಮ್ಮ ಅಂಗಡಿ ನೆನಪಾಗುತ್ತೆ. ಮಮ್ಮಿ ಮನೆಯಲ್ಲಿ ಅಮ್ಮ ಗಂಗೆ ಅಂಗಡಿ ಇಟ್ಟಿದ್ದಾರೆ. ಅಲ್ಲಿ ಯಾವಾಗ್ಲೂ ನಾನು ಯಾವುದೇ ಹಬ್ಬದಲ್ಲೂ ಮದುವೆ ಆಗೋಕ್ಕೆ ಮುಂಚೆ ಯಾವುದೇ ಹಬ್ಬದಲ್ಲೂ ನಾನಲ್ಲಿ ಗಂಗೆ ಅಂಗಡೀಲಿ ಮಮ್ಮಿಗೆ ಹಬ್ಬದ ವ್ಯಾಪಾರ ಮಾಡಿಕೊಡ್ತಿದ್ದೆ. ಮಮ್ಮಿನೂ ಮಮ್ಮಿ ಜೊತೆ ನಾನು ಹೋಗ್ಬಿಟ್ಟು ಅಲ್ಲೇ ಇದ್ದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಲೇ ಇದ್ದು ವ್ಯಾಪಾರ ಮಾಡ್ತಿದ್ವಿ. ಎಲ್ಲ ಶಾಪಿಂಗ್ ಎಲ್ಲ ಮುಗ್ದಾದ್ಮೇಲೆ ರಾಮಾಶ್ರಯಮಲ್ಲಿ ಏನಾದರೂ ತಿನ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇವರೇ ನಮ್ಮ ಅಂಕಲ್ದು. ನಮ್ಮ ಪಾಪುಗೆ ಇವ್ರು ಇದ್ಬಿಟ್ರೆ ಬೇರೆ ಏನೂ ಬೇಡ, ಅವ್ರು ಇದ್ಬಿಟ್ರೆ ಸಾಕು, ಅಷ್ಟು ಕ್ಲೋಸ್ ಆಗಿದ್ದಾನೆ ಅವ್ರ ಜೊತೆ ಅಂತೂ. ಅದು ನಮ್ಮ ಅತ್ತೆ, ಇದು ನನ್ನ ಮೈದ, ನನ್ನ ಹಸ್ಬೆಂಡ್ ತಮ್ಮ. ರಾಮಾಶ್ರಮಲ್ಲಿ ನಾವು ಚಾಟ್ಸ್ ತಿಂದ್ಬಿಟ್ಟು ಮನೆ ಕಡೆ ಹೊರಡೋಣ ಆಯಿತು ಅಂತ ಅಂದ್ಬಿಟ್ಟು ನಾವೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಎಂಟೊಂಬತ್ತು ಗಂಟೆ ಆಗೇ ಹೋಗಿತ್ತು. ಸೊ ಇದಾಗಿತ್ತು ನನ್ನ ವ್ಲಾಗ್. ನಮಸ್ಕಾರ ಎಲ್ರಿಗೂ.